ವಸತಿ ಹಗರಣ ಆಯ್ತು, ಈಗ ಕಾಮಗಾರಿ ಮಾಡದೆ ಐವತ್ತೈದು ಪಾಯಿಂಟ್ ಮೂವತ್ತೆರಡು ಕೋಟಿ ದರೋಡೆ, ದೊಡ್ಡವರಿಗೆ ಕಮಿಷನ್ ಕೊಟ್ಟು ಕಾಮಗಾರಿಗಳ ನಕಲಿ ಬಿಲ್ಗೆ ಅನುಮೋದನೆ. ಜಮೀರ್ ಕ್ಷೇತ್ರದಲ್ಲಿ ಐವತ್ತೈದು ಕೋಟಿ ನುಂಗಿದ ನುಂಗಬಾಕರು ಯಾರ್ಯಾರು ಗೊತ್ತಾ ಹಾಗಾದ್ರೆ? ಸೊ ನೋಡಿದ್ರಲ್ಲ, ವಸತಿ ಹಗರಣದಲ್ಲಿ ಸಿಕ್ಕಿ ಬಿದ್ದಿರುವಂತಹ ಸಚಿವ ಜಮೀರ್ಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಸೊ ಹಣ ಕೊಟ್ರಷ್ಟೇ ಮನೆ ಭಾಗ್ಯ ಅನ್ನುವಂತಹ ಹಗರಣ ಬಳಿಕ ಮತ್ತೊಂದು ಸ್ಕ್ಯಾಮ್ ರಿವೀಲ್ ಆಗಿದೆ. ಸೊ ಸಚಿವ ಜಮೀರ್ ಪ್ರತಿನಿಧಿಸಿರುವಂತಹ ಚಾಮರಾಜಪೇಟೆಯಲ್ಲಿ ಬಹುದೊಡ್ಡ ಹಗರಣ ಈಗ ಬಯಲಿಗೆ ಬಂದಿದೆ. ಯಾವುದೇ ಕೆಲಸ ಮಾಡಿಲ್ಲ ರೀ, ಒಂದು ಕೆಲಸ ಮಾಡಿಲ್ಲ, ಒಂದು ನಯಾ ಪೈಸಾ ಕೆಲಸ ಅಂತ ಒಂದು ಗಾದೆ ಮೇಳ್ತ ಗಾದೆ ಮಾತು ಹೇಳ್ತಾರಲ್ಲ, ಅದೇ ರೀತಿ ಒಂದೇ ಒಂದು ಕೆಲಸ ಆಗಿಲ್ಲ. ಸೊ ಯಾವ ಕೆಲ್ಸನೂ ಮಾಡದೆ ಕೋಟಿ ಕೋಟಿ ಪಂಗ್ನಾಮವನ್ನ ಹಾಕಿದ್ದಾರೆ. ಸೊ ರಸ್ತೆ ಚರಂಡಿ ಸೇರಿ ಯಾವುದೇ ಕಾಮಗಾರಿಯನ್ನ ಇವರು ಮಾಡಿಲ್ಲ, ಆದರೆ ಐವತ್ತೈದು ಕೋಟಿ ಲೂಟಿ ಮಾಡಿದ್ದಾರೆ. ಸೊ ಸುಮ್ನೆನಾ ಒಂದು ಕೋಟಿ ಎರಡು ಕೋಟಿ ಐತಿ ಅಲ್ಲರಿ, ಐವತ್ತೈದು ಕೋಟಿ ಲೂಟಿ ಮಾಡಿರೋದು. ನಾನು ಫಸ್ಟೇ ಹೇಳಿದಾಗೆ ಯಾವ ಕೆಲಸನೂ ಮಾಡಿಲ್ಲ, ಆದ್ರೆ ನಲ್ವತ್ತೇಳು ಕಾಮಗಾರಿಗಳಿಗೆ ಕೋಟಿ ಕೋಟಿ ಬಿಡುಗಡೆ ಮಾಡಿದ್ದಾರೆ. ಸಚಿವ ಜಮೀರ್ ಕ್ಷೇತ್ರದಲ್ಲಿ ಐವತ್ತೈದು ಕೋಟಿ ನುಂಗಿರುವಂತಹ ತಿಮಿಂಗಿಲಗಳು ಯಾರು ಯಾರ್ಯಾರು? ಜಮೀರ್ ಕೈ ಕೆಳಗೆ ಈ ತರ, ಅಂದ್ರೆ ಜಮೀರ್ನ ಮೂಗಿನಡಿಯಲ್ಲಿ ಐವತ್ತೈದು ಪಾಯಿಂಟ್ ಮೂವತ್ತೆರಡು ಕೋಟಿ ಬಹುದೊಡ್ಡ ಹಗರಣ ಆಗಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲಸ ಮಾಡದೆ ಐವತ್ತೈದು ಪಾಯಿಂಟ್ ಮೂವತ್ತೆರಡು ಕೋಟಿ ಅಂದ್ರೆ ಐವತ್ತೈದು ಕೋಟಿ ಮೂವತ್ತೆರಡು ಲಕ್ಷ ದರೋಡೆಯನ್ನ ಮಾಡಿದ್ದಾರೆ. ದುಡ್ಡು ಎಲ್ಲೋಯ್ತು? ಎಷ್ಟೋ ಜನ ದುಡ್ಡಿಲ್ಲ ಅಂತಿದ್ದಾರೆ, ಇನ್ನೆಷ್ಟೋ ಜನ ನೋಡಿ ಇದೇ ತರ ಹಗರಣಗಳು, ದೊಡ್ಡ ದೊಡ್ಡ ಹಗರಣ ಮಾಡೋದು, ಕೋಟಿ ಕೋಟಿ ದುಡ್ಡು ಮಾಡೋದು. ಸೊ ದೊಡ್ಡವರಿಗೆ ಕಮಿಷನ್ ಕೊಟ್ಟು ಕಾಮಗಾರಿಗಳ ನಕಲಿ ಬಿಲ್ಗೆ ಅನುಮೋದನೆ. ಹಾಗಾದ್ರೆ ಜಮೀರ್ ಕ್ಷೇತ್ರದಲ್ಲಿ ಐವತ್ತೈದು ಕೋಟಿ ನುಂಗಿರೋರು ಯಾರು? ಯಾರ್ಯಾರು ನುಂಗಿದಾರ ಐವತ್ತೈದು ಕೋಟಿ? ಐವತ್ತೈದು ಕೋಟಿ ಎಲ್ಲಿ ಹೋಯ್ತು? ಯಾಕೆ ಬಿಡುಗಡೆ ಮಾಡಿದ್ರು? ಯಾವ ಕಾಮಗಾರಿನೂ ಆಗಿಲ್ಲ, ಒಂದು ಪೈಸಾ ಕೆಲಸ ಆಗಿಲ್ಲ ರೀ ಆ ಕ್ಷೇತ್ರದಲ್ಲಿ ಆಗ್ದೇನೆ. ಸೊ ಕಾಮಗಾರಿ ಆಗಿದೆ ಅಂತೇಳಿ ಕೋಟಿ ಕೋಟಿ ರಿಲೀಸ್ ಮಾಡಿದ್ದಾರೆ.